ಕೋಟಿ ಅನಂತ ವಂದನೆಗಳನ್ನು ಹೇಳ್ತಾ ಏನು ಮಾತಾಡ್ಲಿ ನಾನ?
ಏನ ಮಾತಾಡೋಣ ನೋಡ. ಈಗ ನೀ ಚಪ್ಪಾಳೆ ಬಿಡಿಯೋದು ಬಿಡಿಯಲ್ಲವ್ರ. ಈಗ ನೋಡ್ತೀವಿ ಒಂದ್ಸಾರಿಗೆ. ಲಕ್ಷ್ಮಿ ನೋಡೋಣ. ಅಣ್ಣ ಅಣ್ಣ ಮೈಲಾರಣ್ಣ
ಬೀರು ಅಣ್ಣವರು ಈ ಒಂದು ಗೀತೆ ಕಲಾ ಕಾಣಿಕೆ ಕೊಟ್ಟಾರ. ಏ ಅವಿ ಬಾ,
ನಿನ್ನ ಹಾದಿ ಕೈ ಬಾರಪ್ಪ. ಪ್ರದೀಪ್ ಸಾಂಗ್ ಹಾಕು. ಪ್ರದೀಪ್ ನೋಡ ನೋಡ, ಬರೀ ಸ್ಟೇಜ್ ಮೇಲೆ ಬಂದ್ರೆ ನೋಡೋಣ ಅಣ್ಣ ಹೆಂಗೈತ್ ನೋಡ ಕ್ರೇಜ. ಮೆಗ್ಲಿ ಕ್ರೇಜ್ ಅಂದ್ರೆ ಇದ ತೆಗದು.
ನೀವೇಟ ಬರಿಗೆಟ್ರು ಅಣ್ಣ, ಅಲ್ಲಿ ನಮಗೇನು ಹುಳ ಹತ್ತೇವ?
ಹಂಗೆ ತಿಳ್ಕೋಣ ನೀನ್.
ನಾ ಅವಾಗ ಅವಾಗ ಹೇಳ್ತಿರ್ತೀನಿ ನಮ್ಮ ಹುಡ್ರಿಗೆ, ಕಾಡೆಲ್ಲರೂ ಹುಲಿ ನಮ್ಮ ದೋಸ್ತ, ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ.
ಹಲೋ, ನಾವು ಮೇಕಪ್ ಮಾಡ್ಕೊಳಲ್ಲ, ನಾವು ಬರ್ತೀವಿ ಅಂತ ಹೇಳಿ ಶೋ ಮಾಡ್ಕೊಂಡು ನೀವು ಬರ್ತೀರಿ.
ಯಾರ್ ನಾವ್?
ನೀವ ಬರ್ತೀರಿ.
ನಿನ್ ನೋಡಕ್ ಬಂದಿಲ್ಲ ನಿನ್ನವನ.
ಮತ್ತ ಯಾರ್ ನೋಡಕ್ ಬಂದಿ?
ರೈತ ಮಿತ್ರ ಅಪಾರ ಪರಮ ಜ್ಯೋತಿ, ರೈತರಿಗೆ ಬೆನ್ನೆಲುಬಾಗಿರುವಂತ ನಮ್ಮ ಎತ್ತಿನ ಸಂತಿ ನೋಡಕ್ ಬಂದೈತಿ ನಮ್ಮ ಮಂದಿ.
ಇಲ್ಲ, ಎಲ್ಲಾ ಸುಳ್ಳ. ಒಳಗೊಳಗೆ ಒಳಗೊಳಗೆ ಯಾಕೆ ಮುಚ್ಚಿಟ್ಟು ಹೋಗ್ತೀರಿ ಗಂಡ್ಮಕ್ಳು ನೀವು?
ನಾಳೆ ಖಾಲಿ ಇದೇನ?
ಒನ್ಸ್ ಮೋರ್ ಅಣ್ಣ.
ನಾಳೆ ಖಾಲಿ ಇದ್ರಿ ಇಬ್ರು?
ಯಾರ?
ನಿಮ್ ತಂಗಿನೇನ?
ಆಕಿ ನಮ್ಮ ಅಕ್ಕ, ತಂಗಿ ಅಂತ ಅಲ್ಲ ಅಲ್ಲ, ನಮ್ಮ ಅಕ್ಕ ಆಕಿ.
ನಿಮ್ಮ ಅಕ್ಕನ? ಹಾ, ನೀನು ನಿಮ್ಮ ಅಕ್ಕ ಖಾಲಿ ಇದ್ರ ನಾಳೆ?
ನಾ ಫುಲ್ ಫ್ರೀ 24 ಅವರ್ಸ್.
ನಾಳೆ ಮೀರನ್ ಗುಡ್ ಹೋರಿ ಶೆಡ್ಗೆ.
ಯಾಕೋ?
ಓಕೆ, ಏನೇ ಮಾಡಿದ್ರೆ.